நீ தமிழா ஸ்டர் இழஸ் பிடம்மா சோ பாப்பா படக்கணா இல்ல இல்ல அண்ணா இல்லாத இல்ஸ்பிடுச்சி

ಏನ್ ಮಿಸ್ಸಾಗ್ ಬಂದಿರೋ ಏನಲ್ಲ ಅವ್. ಅಮ್ಮ ನಿಮ್ಮ ಹೆಸರೇನೋ ನಿಮ್ಮ ಹೆಸರೇನೋ ಹಾ ಅಯ್ಯ ಖನ್ನ ರೂಪಾ

ಹೇಳಿ ಸರ್ ಯಾರು ಕೊಟ್ಟಿದ್ದು ಅಂತ ಕೇಳ್ತಾರೆ ಅವ್ರ ಹತ್ರ ಇತ್ತ ಅಂದ್ರೆ ಇದಾರೆ ನೆಂಟರು ಹಂಗಾರೆ ಹೌದಾ ಸರ್ ಹೇಳಿ ನಂಬರು ಭಾಳ ದಿನ ಆಗಿದೆ ಹೊರ ಬಂದಿರು ಅಷ್ಟು ವಾಸನೆ ಬರ್ತಾ ಇದೆ ಅಂದರೆ ಭಾಳ ದಿನ ಆಗಿದೆ ಸಿಕ್ಸ್ ಎತ್ತಿದ್ರ ಗಣೇಶ್ ಕಣ್ಣನ್ ಅಮ್ಮ ಏನು ಹೆಸರು ಹೇಳಿದ್ರು ಅವ್ರದ್ದು ಗಣೇಶ್ ಗಣೇಶ್ ಕಣ್ಣನ್ ಹಲೋ ಅಮ್ಮ ನಿಮ್ಮ ಹೆಸರೇನಮ್ಮ

நீங்க வரீங்களா நீங்க ஒரு ஓல்டேஜ் ஹோம்ல விட்டுருக்கோம் பாட்டியா விட்டுருக்கோம் கால் முடியாது இதே நம்பர் இல்ல வாட்ஸ்ஆப் இருக்குல்ல சரி லொகேஷன் அனுப்புறோம் நீங்க வாங்க அவர் வரவேற்க சேம் நம்பர்

ಇವತ್ತು ತಮಿಳ್ನಾಡು ಅವರು ಎಲ್ಲಿದ್ರು ಇವರು ಏನಾಗಿ ಏನಾಯ್ತು ಈಗ ಹಾಸ್ಪಿಟ್ಲನ್ಸ್ ಯಾಕೆ ಬಂದ್ರಿ ಇವರು ಫುಟ್ಬಾತ್ ಅಲ್ಲಿ ಇದ್ರು ಒಂದು ಪ್ರೈವೇಟ್ ಹಾಸ್ಪಿಟಲ್ ಕರ್ಕಂಬಿರೋದು ಮಾನವೀಯತೆ ನಿಮ್ಮ ಹಾಸ್ಪಿಟ್ಲವರಿಗೆ ಒಂದು ಥ್ಯಾಂಕ್ಸ್ ಹೇಳ್ಬೇಕು ಯಾಕೆಂದ್ರೆ ಒನ್ ನಾಟ್ ಏಟ್ ಅವರು ಬರಲ್ಲ ಈ ಥರ ವಾಸನೆ ಇದ್ರೆ ನಿಮ್ಮ ಓನರಿಗೆ ಅವ್ರಿಗೆಲ್ಲ ಗೊತ್ತಾ ಅವರೇ ಕಳಿಸಿದ್ದ ದೇವ್ರೊಳ್ಳೆದು ಮಾಡಲಿ ಹಾಂ ಹೋಗ್ ಬನ್ನಿ ದೇವ್ರ ಒಳ್ಳೇದು ಮಾಡ್ಲಿ ಥ್ಯಾಂಕ್ ಯು ಪಾ ಥ್ಯಾಂಕ್ ಯು ಪಾಪ ಯಾವ ಹಾಸ್ಪಿಟ್ಲು ಕ್ಯಾಂಬ್ರಿ ಹಾಸ್ಪಿಟಲ್ ನೋಡಿ ಪಾಪ ಕರ್ಕೊ ಕರ್ಕೊ ಕರ್ಕೋ ಕರ್ಕೋಕೆ ಪಾಪ ನೀನು ನೀನ್ ಬೋಟ್ ತಗೊಂತೀರಪ್ಪ ಇಲ್ಲ ಇಲ್ಲ ಇಲ್ಲಿ ಬಿಟ್ಟಿದ್ದೀನಿ ನಾನು ಓಕೆನಾ ತಗೊಳ್ಳಿ ಒಂದು ಬನ್ನಿ ನೀವು ಅದು ಅಷ್ಟ ಅಮ್ಮ ಬೇಕು ಅಂತ ಬಿಟ್ಟಿರ್ತಾರೆ ಎಲ್ಲರಿಗೂ ಪೊಲೀಸರು ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ಹೌದು ಹೌದು ಅದು ಅವ್ರು ನೋಡಿ ಬಂದೋರಿಗೆಲ್ಲ ಯಾಕೆ ಪೊಲೀಸ್ನವರಿದ್ದಾರೆ ಯಾಕೆ ಪೊಲೀಸರು ಇದ್ದಾರೆ ಆಶ್ರಮ ಹತ್ರ ಯಾಕೆ ಪೊಲೀಸ್ನವ್ರು ಇದ್ದಾರೆ ನೋಡಿ ಅವರು ಓಕೆ ಥ್ಯಾಂಕ್ ಯು હા કહો કહો હા સ્ન બટા સીમા એ એ નિ સારું